ಕ್ರಿಕೆಟ್ ಇತಿಹಾಸದಲ್ಲಿ ಕಾಂಟ್ರವರ್ಸಿ ಮತ್ತು ಅಚ್ಚರಿ ಘಟನೆಗಳು ನಡೀತಾ ಇರುತ್ತೆ. ಅದೇ ಥರ ಎರಡು ಸಾವಿರದ ಏಳರ ವರ್ಲ್ಡ್ ಕಪ್ ಸಮಯದಲ್ಲಿ ಒಂದು ಘಟನೆ ನಡೆದಿತ್ತು. ಆ ಘಟನೆ ಏನು ಅಂತ ಅಂದರೆ, ಪಾಕಿಸ್ತಾನ್ ಟೀಮ್ನ ಕೋಚ್ ಆದಂಥ ಬಾಬ್ ಉಲ್ಮರ್ ಅವರ ಮರ್ಡರ್ ಕೇಸ್. ಈ ಮರ್ಡರ್ ಮಾಡಿದ್ಯಾರು, ಈ ಮರ್ಡರ್ ಹಿಂದೆ ಇರೋ ರೀಸನ್ ಏನು, ಈ ಮರ್ಡರ್ ಕೇಸ್ ಸಾಲ್ವ್ ಆಯ್ತಾ ಇಲ್ವಾ ಅಂತ ಈ ವಿಡಿಯೋದಲ್ಲಿ ಡಿಸ್ಕಷನ್ ಮಾಡೋಣ. Welcome back to my YouTube channel. Cricket ಕಾಂಟ್ರವರ್ಸಿಯ ಎರಡನೇ ವಿಡಿಯೋಗೆ ನಿಮಗೆ ಸ್ವಾಗತ. ಫಸ್ಟ್ ವಿಡಿಯೋನ ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ, ಹೋಗಿ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಾಕಿಸ್ತಾನ್ ಕ್ರಿಕೆಟ್ ಬೋರ್ಡ್ ಆಲ್ರೌಂಡರ್ ಆಗಿರುವ ಬಾಬ್ ಉಲ್ಮರ್ ಅವ್ರನ್ನ ಕೋಚ್ ಆಗಿ ನೇಮಕ ಮಾಡಿತ್ತು. ಎರಡು ಸಾವಿರದ ಏಳರಲ್ಲಿ ಬಾಬ್ ಉಲ್ಮರ್ ಹಾಗೆ ಪಾಕಿಸ್ತಾನ್ ತಂಡ ಸೌತ್ ಆಫ್ರಿಕಾ ಟೂರ್ನ ಮಾಡ್ತಾರೆ. ಆದರೆ ಈ ಟೂರ್ನಲ್ಲಿ ಪಾಕಿಸ್ತಾನ್ ಟೀಮ್ ಹೀನಾಯವಾಗಿ ಸೋಲ್ತಾರೆ. ಅದಾದ್ಮೇಲೆ ಎರಡು ಸಾವಿರದ ಏಳರಲ್ಲಿ ವರ್ಲ್ಡ್ ಕಪ್ ಸ್ಟಾರ್ಟ್ ಆಗುತ್ತೆ, ಅದು ವೆಸ್ಟ್ ಇಂಡೀಸ್ನಲ್ಲಿ. ಪಾಕಿಸ್ತಾನ ಟೀಮ್ ವೆಸ್ಟ್ ಇಂಡೀಸ್ಗೆ ಹೋಗ್ತಾರೆ. ಅಲ್ಲಿ ಕೂಡ ಕೋಚ್ ಬಾಬ್ ಉಲ್ಮರ್ ಅವರೇ ಆಗಿರ್ತಾರೆ. ವರ್ಲ್ಡ್ ಕಪ್ನಲ್ಲಿ ಪಾಕಿಸ್ತಾನ್ ಟೀಮ್ನ ಪರ್ಫಾರ್ಮೆನ್ಸ್ ಅಷ್ಟು ಚೆನ್ನಾಗಿರೋದಿಲ್ಲ. ಐರ್ಲೆಂಡ್ ಅಂತ ವೀಕ್ ಟೀಮ್ ಜೊತೆ ಕೂಡ ಪಾಕಿಸ್ತಾನ್ ಟೀಮ್ ಸೋಲುತ್ತೆ. ಇದರಿಂದ ಪಾಕಿಸ್ತಾನ್ ಟೀಮ್ ಹಾಗೆ ಕೋಚ್ ಬಾಬ್ ಉಲ್ಮರ್ ಅವರು ಕೂಡ ಬೇಜಾರಾಗಿರ್ತಾರೆ. ಐರ್ಲೆಂಡ್ ಮ್ಯಾಚ್ ಕಂಪ್ಲೀಟ್ ಆದಮೇಲೆ ಎಲ್ಲ ಪ್ಲೇಯರು ಬೇಜಾರಿಂದ ತಮ್ಮ ಹೋಟೆಲ್ ರೂಮಿಗೆ ಹೋಗ್ತಾರೆ. ಪ್ಲೇಯರ್ಸ್ ಎಲ್ಲ ಬೇಜಾರಾಗಿರೋ ಕಾರಣದಿಂದ ಆ ದಿನ ರಾತ್ರಿ ಯಾರು ಪರಸ್ಪರ ಮಾತನ್ನ ಆಡೋದಿಲ್ಲ. ಎಲ್ಲರೂ ಊಟ ಮಾಡಿ ಹಾಗೆ ನಿದ್ದೆ ಮಾಡ್ತಾರೆ. ರಾತ್ರಿ ಕಳೆಯುತ್ತೆ, ಬೆಳಿಗ್ಗೆ ಆಗುತ್ತೆ. ಬೆಳಗ್ಗೆ ಆಗ್ತಿದ್ದಾಗೆ ಕ್ರಿಕೆಟ್ ಜಗತ್ತಿಗೆ ಒಂದು ಶಾಕಿಂಗ್ ನ್ಯೂಸ್ ಕಾದಿರುತ್ತೆ. ಅದೇನಂತ ಅಂದ್ರೆ, ರೂಮ್ ನಂಬರ್ ಮುನ್ನೂರ ಎಪ್ಪತ್ನಾಲ್ಕರಲ್ಲಿ ಬಾಬ್ ಉಲ್ಮರ್ ಅವರು ಮರ್ಡರ್ ಆಗಿರ್ತಾರೆ. ಈ ನ್ಯೂಸ್ ಮೀಡಿಯಾ ಮತ್ತೆ ನ್ಯೂಸ್ ಪೇಪರಲ್ಲಿ ಬರುತ್ತೆ. ಇದು ತುಂಬಾ ದೊಡ್ಡ ಸುದ್ದಿ ಆಗುತ್ತೆ. ಪೊಲೀಸ್ ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡ್ತಾರೆ. ಪೊಲೀಸ್ಗೆ ಹೋಟೆಲ್ನ ಸಿ ಸಿ ಟಿವಿಯಲ್ಲಿ ಬಾಬ್ ಉಲ್ಮರ್ ಅವರ ರೂಮ್ಗೆ ಇಬ್ರು ವ್ಯಕ್ತಿಗಳು ನೈಟ್ ಟೈಮಲ್ಲಿ ಹೋಗಿರೋದು ಕಾಣಿಸುತ್ತೆ. ಆದರೆ ನೈಟ್ ಆಗಿರೋದ್ರಿಂದ ಸಿ ಸಿ ಟಿವಿಯಲ್ಲಿ ಕ್ಲಿಯರ್ ವಿಷನ್ ಇರೋದಿಲ್ಲ. ಅದು ಯಾರು ಹೋಗಿದ್ದು ಅಂತ ಪೊಲೀಸ್ ಅವ್ರಿಗೆ ಗೊತ್ತಾಗೋದಿಲ್ಲ. ಪೊಲೀಸ್ ಅವರು ಈ ವಿಡಿಯೋನ ರಿಫೈನ್ ಮಾಡ್ತಾರೆ, ಹಾಗೆ ವಿಡಿಯೋ ಕ್ವಾಲಿಟಿನ ಜಾಸ್ತಿ ಮಾಡ್ತಾರೆ. ಅದಾದ್ಮೇಲೆ ಇನ್ನೊಂದು ಶಾಕಿಂಗ್ ನ್ಯೂಸ್ ಕಾದಿತ್ತು. ಏನಕ್ಕಂತ ಅಂದ್ರೆ, ಆ ಇಬ್ರು ವ್ಯಕ್ತಿಗಳು ಬೇರೆ ಯಾರೂ ಆಗಿರಲಿಲ್ಲ, ಪಾಕಿಸ್ತಾನ್ ಟೀಮ್ನ ಕ್ಯಾಪ್ಟನ್ ಆದಂತ ಇಂಜಮಾಮ್ ಉಲ್ ಹಕ್ ಒಬ್ರು, ಇನ್ನೊಬ್ರು ಅಸಿಸ್ಟೆಂಟ್ ಕೋಚ್ ಆದಂತ ಮುಸ್ತಾಕ್ ಅಹಮದ್ ಅವ್ರು ಆಗಿರ್ತಾರೆ. ಈ ನ್ಯೂಸ್ ಟಿವಿ ಮತ್ತೆ ಪೇಪರ್ನಲ್ಲಿ ಕೂಡ ಬರುತ್ತೆ. ಇದಾದ್ಮೇಲೆ ತುಂಬಾ ರೂಮರ್ಸ್ಗಳು ಸ್ಟಾರ್ಟ್ ಆಗುತ್ತೆ. ಪೊಲೀಸ್ ಇವರಿಬ್ಬರನ್ನ ಇಂಟರೋಗೇಟ್ ಮಾಡ್ತಾರೆ ಕಸ್ಟಡಿಗೆ ತಗೊಂಡು. ಆವಾಗ ಇವರಿಬ್ರು ಒಂದು ಸ್ಟೇಟ್ಮೆಂಟ್ ನ ಕೊಡ್ತಾರೆ, ನಾವು ಬಾಬ್ ಓಲ್ಮರ್ ಅವ್ರ ರೂಮ್ಗೆ ಹೋಗಿದ್ದು ನಿಜ, ಆದ್ರೆ ಎರಡು ಶಾಂಪೇನ್ ಬಾಟ್ಲ್ನ ತಗೊಂಬರಕ್ಕೆ ಹೋಗಿದ್ವಿ ಅಂತ ಅವರು ಸ್ಟೇಟ್ಮೆಂಟ್ ನ ಕೊಡ್ತಾರೆ. ಇನ್ವೆಸ್ಟಿಗೇಷನ್ ತುಂಬಾ ದಿನ ನಡೆಯುತ್ತೆ. ಅದಾದ್ಮೇಲೆ ಅವ್ರದ್ದು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬರುತ್ತೆ. ಅದರಲ್ಲಿ cause of death heart attack ಅಂತ ಮೆನ್ಷನ್ ಆಗಿರುತ್ತೆ.
ಈ ಇನ್ವೆಸ್ಟಿಗೇಷನ್ ಕಂಪ್ಲೀಟ್ ಆದ್ಮೇಲೆ ಬಾಬ್ ವುಲ್ಮರ್ನ ಪತ್ನಿ ಒಂದು ಆರೋಪವನ್ನ ಮಾಡ್ತಾರೆ. Bob Woolmer cricket match fixing ಬಗ್ಗೆ ಒಂದು ಬುಕ್ನ ಬರಿತಾ ಇದ್ರು. ಈ ಬುಕ್ ಅಲ್ಲಿ ಕ್ರಿಕೆಟ್ ಜಗತ್ತಿನ ದೊಡ್ಡ ದೊಡ್ಡ ಹೆಸರುಗಳು ಕೂಡ ಇದ್ವು. ಹಾಗೆ ಪಾಕಿಸ್ತಾನ್ ಟೀಮ್ನ ಹಲವಾರು ಪ್ಲೇಯರ್ಗಳ ಹೆಸರು ಇತ್ತು. ಇದೇ ರೀಸನ್ಗೆ ಅವರನ್ನ ಯಾರೋ ಮರ್ಡರ್ ಮಾಡಿದ್ದಾರೆ ಅಂತ ಆರೋಪವನ್ನ ಮಾಡ್ತಾರೆ. ಆದ್ರೆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಅಲ್ಲಿ ಇದು ಹಾರ್ಟ್ ಅಟ್ಯಾಕ್ ಅಂತ ಬಂದಿರುತ್ತೆ. ಇದರಿಂದ ಈ ಕೇಸ್ನ ಅಲ್ಲಿಗೆ ಸ್ಟಾಪ್ ಮಾಡ್ತಾರೆ. ಬಾಬ್ ಉಲ್ಮರ್ ಅವರು ಬರ್ದಿರೋ ಆ ಬುಕ್ ಪಬ್ಲಿಷ್ ಆಗೋದೇ ಇಲ್ಲ. ಏನಕ್ಕಂತ ಅಂದ್ರೆ ಆ ಬುಕ್ ಪಬ್ಲಿಷ್ ಮಾಡೋಕ್ಕಿಂತ ಮುಂಚೆನೆ ಅವರನ್ನ ಯಾರೋ ಮರ್ಡರ್ ಮಾಡಿರ್ತಾರೆ. ಅವ್ರು ಬರ್ದಿರೋ ಬುಕ್ ರಿಲೀಸ್ ಆಗಿದ್ರೆ ಕ್ರಿಕೆಟ್ ಜಗತ್ತು ಎಕ್ಸ್ಪೋಸ್ ಆಗುತ್ತೆ ಅಂತ ರೀಸನ್ಗೆ ಯಾರೋ ಅವರನ್ನ ಮರ್ಡರ್ ಮಾಡಿದ್ರು. ಇದು ಮರ್ಡರ್ ಮಿಸ್ಟ್ರಿ ಆಗಿ ಉಳ್ಕೊಳ್ಳುತ್ತೆ. ಇದು ಟೂ ತೌಸಂಡ್ ಸೆವೆನ್ ವರ್ಲ್ಡ್ ಕಪ್ನ ಒಂದು ಕಾಂಟ್ರವರ್ಸಿ ಆಗಿರುತ್ತೆ. ಹಾಗೆ ಇದನ್ನ ಕ್ರಿಕೆಟ್ ಇತಿಹಾಸದಲ್ಲಿ ಒಂದು ಮಿಸ್ಟ್ರಿ ಆಗಿ ಕನ್ಸಿಡರ್ ಮಾಡ್ತಾರೆ. ಏನಕ್ಕಂತ ಅಂದ್ರೆ ಬಾಬ್ ಉಲ್ಮರ್ ಅವರ ಮರ್ಡರ್ಗೆ ಯಾವುದೇ ರೀಸನ್ ಸಿಕ್ಕಿಲ್ಲ ಮತ್ತೆ ಇನ್ವೆಸ್ಟಿಗೇಷನ್ ಕಂಪ್ಲೀಟ್ ಆಗಿಲ್ಲ. ಇದೇ ತರಹದ ಹೆಚ್ಚಿನ ವಿಡಿಯೋಸ್ಗಾಗಿ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.